ಇವತ್ತಿನ ದಿನ ಈ ಸಮಾರಂಭ ಮಾಡಬೇಕಾದ್ರೆ ಮುಖ್ಯವಾಗಿ ನಮ್ಮ ಶಿವರಾಮರವರು ಕಾರಣ. ಯಾಕೆಂದರೆ ಇಲ್ಲಿ ಬೇರೆ ಕಡೆ ಈ ಪ್ರಶಸ್ತಿಯನ್ನು ಕೊಡೋದಕ್ಕೆ ಅರೇಂಜ್ ಮಾಡಿದರು, ಅದು ನನಗೆ ಹೆಲ್ತ್ ಸರಿ ಇಲ್ಲದೆ ಹೋಗೋಕ್ಕಾಗ್ತಾಯಿಲ್ಲ. ಆಗ ಶಿವರಾಮ್ ಅವರೇ ಹೋಗಿ ಇಲ್ಲೇ ಅರೇಂಜ್ ಮಾಡೋಣ ಅಂಥೇಳಿ ಈ ಜವಾಬ್ದಾರಿ ಅವರು ಮಾಡಿದ್ದಾರೆ. ಅದಕ್ಕೆ ನಾನು ಚಿರಋಣಿ. ಹಾಗೂ ಈಗಿನ ಸಂದರ್ಭದಲ್ಲಿ ನನ್ನ ಸ್ನೇಹಿತರು, ಬ್ಯಾಂಕಿನ ಸದಸ್ಯರು, ಬಂಧುಗಳು ಕೂಡ ಆಗಮಿಸಿ ನನ್ನ ಸನ್ಮಾನಕ್ಕೆ ಅಭಿಮಾನವನ್ನು ಹೊಂದಿದ್ದೇನೆ. ಹಾಗೂ ನನ್ನ ಈ ಕಾರ್ಯಕ್ರಮಕ್ಕೆ ಮಾಡ್ತಕ್ಕಂಥ ಎಲ್ರಿಗೂ ನಾನು ಚಿರಋಣಿಯಾಗಿದ್ದೇನೆ.
ಪ್ರಾಥಮಿಕ ಕೃಷಿ ಮತ್ತು ಗ್ರಾಮೀಣ ಬ್ಯಾಂಕಿನ ಅಧ್ಯಕ್ಷರಾಗಿರ್ತಕ್ಕಂಥ why we ಅಣ್ಣಯ್ಯನವರಿಗೆ ಮೂವತ್ತೊಂದು ವರ್ಷಗಳಿಂದ ಸತತವಾಗಿ ಅಧ್ಯಕ್ಷರಾಗಿ ಈ ಬ್ಯಾಂಕಿನ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಹಿಂದೆ ತಾಲೂಕು ಬೋರ್ಡ್ ಸದಸ್ಯರಾಗಿ ಗ್ರಾಮೀಣ ಪ್ರದೇಶದಲ್ಲಿ ಅದ್ಭುತವಾದ ಸೇವೆ ಸಲ್ಲಿಸಿದ್ದಾರೆ. ರಾಮಕೃಷ್ಣ ಹೆಗ್ಡೆ ಮುಖ್ಯಮಂತ್ರಿಗಳಾಗಿದ್ದಾಗ ಎಲ್ಲ ಸ್ಲಮ್ಗಳನ್ನು ತೆರವು ಮಾಡಿಸಿ ನೂತನವಾದಂಥ ಬಡಾವಣೆಗಳನ್ನು ನಿರ್ಮಾಣ ಮಾಡಿಸಿರ್ತಕ್ಕಂಥ ಹಿರಿಯ ಸಹಕಾರ ಚೇತನಕ್ಕೆ ಸಾ ರಾಜ್ಯ ಸರ್ಕಾರ ಸಹಕಾರ ಮಹಾಮಂಡಲದ ವತಿಯಿಂದ ರಾಜ್ಯ ಸಹಕಾರ ರತ್ನ ಪ್ರಶಸ್ತಿಯನ್ನು ನಾವು ಕೊಟ್ಟಿದ್ವಿ. ಇಪ್ಪತ್ತನೇ ತಾರೀಕು ನವೆಂಬರು ಬಿಜಾಪುರದಲ್ಲಿ ಸಹಕಾರ ರತ್ನ ಪ್ರಶಸ್ತಿಯನ್ನು ನೀಡಿದ್ವಿ. ಅವತ್ತು ಏಜ್ ಆಗಿರೋದ್ರಿಂದ ಅಲ್ಲಿ ಬರೋಕ್ಕಾಗಿರಲಿಲ್ಲ. ನಮ್ಮ ಶಿವ ಶಿವರಾಮ್ ಅವರು, ಮಾಜಿ ಎಸ್ ಎಲ್ ಡಿ ಬ್ಯಾಂಕ್ನ ಅಧ್ಯಕ್ಷರಾಗಿದ್ದ ಶಿವರಾಮ್ ಅವರು, ಅವರ ಅಭಿಮಾನಿಗಳ ಮುಂದೆ ಬ್ಯಾಂಕಿನಲ್ಲೇ ಅವರಿಗೆ ರತ್ನ ಸಹಕಾರ ರತ್ನ ಪ್ರಶಸ್ತಿ ಪ್ರದಾನ ಮಾಡಬೇಕು ಅಂತೇಳಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ರು. ಈ ಕಾರ್ಯಕ್ರಮಕ್ಕೆ ಬಂದು ನಾವೆಲ್ಲರೂ ಕೂಡ ಹಿರಿಯ ಚೇತನಕ್ಕೆ ಎಲ್ಲರೂ ಸೇರಿ ಸಹಕಾರಿಗಳೆಲ್ಲ ಸೇರಿ ಅವ್ರಿಗೆ ಸನ್ಮಾನ ಮಾಡುವ ಮೂಲಕ ಸಹಕಾರ ರತ್ನ ಪ್ರಶಸ್ತಿಯನ್ನು ಪ್ರದಾನ ಮಾಡಿದ್ರು.
ಅಧ್ಯಕ್ಷರಾದಂಥ why we ಅಣ್ಣಯ್ಯನವರಿಗೆ ಕಳೆದ ಎರಡು ಮೂರು ವರ್ಷಗಳಿಂದ ಸಹಕಾರ ರತ್ನ ಪ್ರಶಸ್ತಿ ಬರಬೇಕು ಅನ್ನೋ ಆಕಾಂಕ್ಷೆಯಲ್ಲಿ ನಾವಿದ್ವಿ. ಅದು ಬೇರೆ ಬೇರೆ ಕಾರಣದಿಂದ ಅವರಿಗೆ ಪ್ರಶಸ್ತಿ ಬಂದಿರಲಿಲ್ಲ. ಈ ವರ್ಷ ಅವರಿಗೆ ಸಹಕಾರ ರತ್ನ ಪ್ರಶಸ್ತಿ ಬಂದಿದೆ. ಬಿಜಾಪುರಕ್ಕೆ ಅವರು ಪ್ರಯಾಣ ಮಾಡೋಕ್ಕಾಗೋದಿಲ್ಲ ಅನ್ನೋ ಕಾರಣಕ್ಕೆ ಹೋಗಲಿಲ್ಲ ಅವರು. ಹಾಗಾಗಿ ನಾನು ಹೋಗಿ ಜಿ ಟಿ ದೇವೇಗೌಡರನ್ನ ಕೇಳಿಕೊಂಡೆ, ನಮ್ಮ ಬ್ಯಾಂಕಿಗೆ ಬರಬೇಕು, ಅವರ ಅಭಿಮಾನಿಗಳು, ರೈತರು ನಿಮ್ಮ ಸಮ್ಮುಖದಲ್ಲಿ ಅವರಿಗೆ ಪ್ರಶಸ್ತಿ ಆಗಬೇಕು ಅಂತ ಕೇಳಿದಾಗ ಅವರು ಒಪ್ಕೊಂಡು ಇವತ್ತು ಬಂದು ಪ್ರಶಸ್ತಿ ಪ್ರದಾನ ಮಾಡಿದ್ದಾರೆ. ಅವರಿಗೆ ತೊಂಬತ್ನಾಲ್ಕು ವರ್ಷ ಆಗಿದೆ. ತೊಂಬತ್ತ ಎರಡರಿಂದ ಇಲ್ಲಿವರೆಗೂ ಅವಿರೋಧವಾಗಿ ಕಂಟಿನ್ಯೂಯಸ್ ಆಗಿ ಅವರು ಈ ಬ್ಯಾಂಕ್ನ ಅಧ್ಯಕ್ಷರಾಗಿ ಬ್ಯಾಂಕಿನ ಸರ್ವತೋಮುಖ ಅಭಿವೃದ್ಧಿಗೆ ನಮಗೆಲ್ಲ ಮಾರ್ಗದರ್ಶನ ಮಾಡ್ಕೊಂಡು ಬರ್ತಾ ಇದ್ದಾರೆ. ಅವರ ಕಾಲದಲ್ಲಿ ಬ್ಯಾಂಕು ಅತ್ಯುನ್ನತ ಸ್ಥಾನಕ್ಕೆ ಹೋಗಿದೆ. ಇಡೀ ರಾಜ್ಯದಲ್ಲಿ ಇದೊಂದು ಉತ್ತಮ ಬ್ಯಾಂಕು ಅನ್ನೋ ಪ್ರಶಸ್ತಿನೂ ಪಡ್ಕೊಂಡಿದೆ. ಹಾಗಾಗಿ ಇವತ್ತು ಈ ಕಾರ್ಯಕ್ರಮ ಏರ್ಪಾಟು ಮಾಡಿದ್ದೀವಿ.
ಏನಿವತ್ತು ನಮ್ಮ ಅಣ್ಣಯ್ಯ ರೆಡ್ಡಿಯವ್ರಿಗೆ ನಮ್ಮ ಬೆಂಗಳೂರು ದಕ್ಷಿಣ ಪೂರ್ವ ಎರಡೂ ಸೇರಿ ಒಂದು ಪ್ರಶಸ್ತಿಯನ್ನು ಸರ್ಕಾರ ಇವತ್ತು ಕೊಟ್ಟಿದ್ದಾರೆ ಅಂದರೆ ಅದು ಹೆಮ್ಮೆಯ ವಿಚಾರ. ಕಾರಣ ಏನಂದರೆ, ಸುಮಾರು ನಲವತ್ತೈದರಿಂದ ಐವತ್ತು ವರ್ಷದಿಂದ ಅವರು ಸಹಕಾರ ಸಂಘದಲ್ಲಿ ಶ್ರಮಪಟ್ಟು ಸಹಕಾರ ಸಂಘ ಬೆಳೆಸಿದ್ದಾರೆ. ಇವತ್ತು ಇಲ್ಲಿ ಬೆಂಗಳೂರು ಪೂರ್ವ ತಾಲೂಕು ಸಹಕಾರ ಸಂಘ ಇದೆ ಅಂದರೆ ನಮ್ಮ ಶಿವರಾಮರೆಡ್ಡಿಯವರು, ಅಣ್ಣಯ್ಯ ರೆಡ್ಡಿಯವ್ರ ಕಾರಣ ಇದೆ. ಅದಕ್ಕೆ ನಮ್ಮ ಕೊಡುಗೆ ಏನಪ್ಪ ಅಂದರೆ, ಇಂಥದ್ದೊಂದು ಅವಕಾಶ ಸಿಕ್ಕಿದಾಗ ನಾವು ಸಂತೋಷವಾಗಿ ಅವ್ರಿಗೊಂದು ಸನ್ಮಾನ ಮಾಡಿ ಜನಗಳಿಗೆ ಒಂದು ಸಂತೋಷದ ಸಮಾರಂಭ ಅಂತ ಗೊತ್ತಾದಾಗ ಅವರು ಒಂದು ಲೈಕ್ ಪ್ರೀತಿಸ್ತಾರೆ. ಅಂಥ ಕಾರ್ಯಕ್ರಮ ನೀವು ನಮ್ಮ ಸರ್ಕಾರ ಮಾಡಿದೆ, ಅದು ನಮ್ಗೆ ತುಂಬ ಸಂತೋಷ.
ನನ್ನ ಹೆಸರು ಬೆಂಗಳೂರು ನಾರ್ತ್ ಅದ್ ಮಾಜಿ ಅಧ್ಯಕ್ಷರು ಎನ್ ಎನ್ ಶ್ರೀನಿವಾಸಯ್ಯ ಅಂತ. ಇವತ್ತು ಏನಾರ ಈ ಸಹಕಾರ ಸಂಘಗಳು ಇಷ್ಟು ಚೆನ್ನಾಗಿ ಇಂಪ್ರೂವ್ ಆಗಬೇಕಾದ್ರೆ, ಮಾಡಬೇಕಾದ್ರೆ ಈ ಅಣ್ಣಾಜಿಯವರ ಮಾರ್ಗದರ್ಶನ ಮತ್ತು ಶಿವರಾಮರ ಮಾರ್ಗದರ್ಶನ. ಇವತ್ತು ನೀವು ಅಲ್ಲಿ ಇಲ್ಲಿ ಏನು ನೋಡಬೇಕಾಗಿಲ್ಲ, ರೈತರು ಎಷ್ಟು ಅವರಿಗೆ ಅಭಿಮಾನ ಬೆಳೆಸೋ, ರೈತರ ಬಗ್ಗೆ ಎಷ್ಟು ಕಾಳಜಿ ಇದೆಯೋ ಅವ್ರಿಗೆ ರೈತರು ಕೂಡ ಅಷ್ಟೇ ಕಾಳಜಿ ಇಟ್ಟು ಎಲ್ಲ ಪ್ರತಿಯೊಬ್ಬರು ಬಂದಿದ್ದಾರೆ. ನಾನೇನು ಜಾಸ್ತಿ ಹೇಳಬೇಕಾಗಿಲ್ಲ. One of the best bank Purva bank ಅಂತ ಹೇಳಿದ್ರೆ ಪೈಲ್ರೆ ಬ್ಯಾಂಕಲ್ಲಿ one of the best bank ಇದು. ಒಳ್ಳೆ ಪ್ರಾಫಿಟಲ್ಲಿ ಕೂಡ ನಡೀತಾ ಇದೆ. ಈ ಬಿಲ್ಡಿಂಗ್ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ. ದೇವರು ಅಣ್ಣಾಜಿಯವರಿಗೆ, ಅಣ್ಣವರಿಗೆ ಆಯುರ ಆರೋಗ್ಯ ಐಶ್ವರ್ಯ ಕೊಟ್ಟು ಇನ್ನೂ ಚೆನ್ನಾಗಿ ಕಾಪಾಡಲಿ. ಆಮೇಲೆ ಈ ಬ್ಯಾಂಕ್ ಇನ್ನೂ ಚೆನ್ನಾಗಿ ಅಭಿವೃದ್ಧಿ ಹೊಂದಲಿ ಅಂತ ನಾನು ಕೇಳಿ.